ಕೇಳಿ ಸರ್, ಇವತ್ತು ಚೌಡೇಶ್ವರಿ ವಾರ್ಡ್ ಬೇಕು ಅಂತ ಆಗ್ರಹಿಸ್ತಾ ಇದ್ದೀರಾ ಸರ್ಕಾರವನ್ನು. ಏನೇನು ಇವಾಗಿದ್ದಾವೆ, ಅಪ ಅಪ ಅಪಸವ್ಯಗಳು ಏನೇನಾಗಿದ್ದಾವೆ ಇಲ್ಲಿ?
ಸರ್, ಈಗ ಎರಡು ಸಾವಿರದ ಏಳು ಎಂಟರಲ್ಲಿ ಮಹಾನಗರ ಪಾಲಿಕೆ ಆದಾಗ ನಮ್ಮ ನೆಚ್ಚಿನ ಶಾಸಕರು ಎಸ್ ಆರ್ ವಿಶ್ವನಾಥ್ ಅವರು ಈ ವಾರ್ಡ್ಗೆ ಚೌಡೇಶ್ವರಿ ವಾರ್ಡ್ ಅಂತ ಹೆಸರಿಟ್ರು. ಆವತ್ತಿನ ದಿವಸ ಇಟ್ಟಾಗೂ ಕೂಡ ಇಲ್ಲಿನ ಜನಪ್ರತಿನಿಧಿಗಳು ಮತ್ತು ಜನರನ್ನ, ಮುಖಂಡರನ್ನ ಕರೆಸಿ ಅವರ ಸಲಹೆ ಸೂಚನೆಗಳನ್ನು ತಗೊಂಡು ಈ ವಾರ್ಡಲ್ಲಿ ಚೌಡೇಶ್ವರಿ ದೇವಸ್ಥಾನ ಇದೆ, ಚೌಡೇಶ್ವರಿ ಕಲ್ಯಾಣ ಮಂಟಪ ಇದೆ ಮತ್ತು ಚೌಡೇಶ್ವರಿ ಧ್ಯಾನ ಮಂದಿರ, ಅದ್ರ ಜೊತೆಗೆ ಚೌಡೇಶ್ವರಿ ಲೇಔಟ್ ಇದೆ. ಇಷ್ಟೆಲ್ಲ ಇರೋದ್ರಿಂದ ಶಾಸಕರಾಗಲಿ ನಾವೆಲ್ಲ ಸೇರಿ ಈ ವಾರ್ಡ್ಗೆ ಚೌಡೇಶ್ವರಿ ವಾರ್ಡು ಅಂತ ಬರಬೇಕು ಅಂತ ಆವಾಗ ಮನಸ್ಸು ಮಾಡಿ ಶಾಸಕರು ಅದೇ ಹೆಸರನ್ನು ಇಟ್ಟಿದ್ದಾರೆ. ಈಗ ಇಷ್ಟು ವರ್ಷ ಆದಮೇಲೆ ಮೊನ್ನೆ ಜಿ ಬಿ ಆದಾಗ ಒಂದೂವರೆ ತಿಂಗಳ ಮೊದಲು ಆವಾಗಲೂ ಕೂಡ ಈ ವಾರ್ಡ್ಗೆ ಚೌಡೇಶ್ವರಿ ವಾರ್ಡ್ ಅಂತ ಇದೆ. ಬೇರೆ ವಾರ್ಡ್ಗೆ ಹೆಸರುಗಳು ಬದಲಾಯಿಸಿದ್ರು. ಈಗ ಮೂರು ದಿವಸದ ಮೊದಲು ಮತ್ತೆ ಚೇಂಜ್ ಮಾಡಿದ್ದಾರೆ. ಆ ಚೇಂಜಲ್ಲಿ ಏನಾಗಿದೆ, ನಮ್ಮ ತಾಯಿ ಚೌಡೇಶ್ವರಿ ವಾರ್ಡ್ನ ಹೆಸರೇ ಇಲ್ಲ. ವಾರ್ಡು ಎರಡು ನಮ್ಮದು, ವಾರ್ಡ್ ಎರಡಿರೋದು ಒಂದು ಅಂತ ಮಾಡಿಬಿಟ್ಟು ರಾಜಾ ಕೆಂಪೇಗೌಡ ವಾರ್ಡು ಅಂತ ಇಟ್ಟಿದ್ದಾರೆ. ಅದು ಕೇಳಿರೋದು ಓಲ್ಡ್ ಟೌನ್ಗೆ. ನಮ್ಮ ಚೌಡೇಶ್ವರಿ ಹೆಸರೇ ಇಲ್ದಂಗೆ ಮಾಡಿದ್ದಾರೆ. ಇದಕ್ಕೆ ನಾವು ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರ ಇದು ಮಾಡಿರೋದು ತಪ್ಪು. ನಮ್ಮ ವಾರ್ಡ್ಗೆ ವಾರ್ಡ್ ನಂಬರ್ ಎಡೆ ಎರಡೇ ಇರಬೇಕು, ಚೌಡೇಶ್ವರಿ ವಾರ್ಡ್ ಅಂತಲೇ ಇರಬೇಕು. ನಮ್ಮ ತಾಯಿ ಚೌಡೇಶ್ವರಿ ದೇವಿ ಈ ವಾರ್ಡಿನ ಭಾಗದಲ್ಲಿ ಮುಖ್ಯವಾದ ದೇವತೆ, ದೊಡ್ಡ ದೇವಸ್ಥಾನ. ಆದ್ದರಿಂದ ನಮಗೆ ವಾರ್ಡ್ ಟು ಚೌಡೇಶ್ವರಿ ವಾರ್ಡ್ ಅಂತಲೇ ಇರಲೇಬೇಕು ಅಂತ ನಮ್ಮ ಗಟ್ಟಿ ಇದು ಆಗ್ರಹ.
ಆಗ್ರಹ. ತಮ್ಮ ಹೆಸರು ಹೇಳಿ ಸರ್.
ಎ ಎಸ್ ರಾಜ, ನಗರ ಮಂಡಲ ಉಪಾಧ್ಯಕ್ಷ.
ಧನ್ಯವಾದ ಸರ್.
ಈಗ.